ಅಡಿಕೆ ಬೆಳೆ ಸಮಸ್ಯೆಗಿಂತ ಈಗ ರೈತರು ಭಾಳ ಸಮಸ್ಯೆ ಆಗಿದೆ. ಯಾಕೆ ಅಂದರೆ ಪರಿಸರವಾದಿಗಳು ಬೆಂಗಳೂರು ಸಿಟಿ ಒಳಗೆ ಕೂತ್ಕೊಳ್ತಾರೆ, ಇಲ್ಲಿ ಪರಿಸರ ಉಳಿಸಿ ಅಂತಾರೆ. ನಾವು ಪರಿಸರ ಉಳ್ಸೋಕೆ ಹೋದರೆ ಮಂಗ, ಕಾಡ್ಕೋಣ, ಹಂದಿಯಿಂದ ನಾವು ಯಾವುದೇ ಥರದ ಸೋಮಾರಿಗಳಾಗ್ತಾ ಇದ್ದೇವೆ ಈಗ ಪ್ರಪಂಚದಲ್ಲಿ. ಮಂಗ ಈಗ ಹಿಂಗಾರ ತಿಂತಾ ಇದೆ, ಮಂಗನ ಹೊಡೆದರೆ ಜೈಲಿಗೆ ಹಾಕ್ತಾ ಇದ್ದಾರೆ. ಅದಕ್ಕಿಂತ ನಾವು ಬದುಕಿರೋಕ್ಕಿಂತ ನಾವು ಲೂಟಿಕೋರರಾಗ್ಬೋದು ಅನ್ನೋ ಒಂದು ಸ್ಥಿತಿಗೆ ಬಂದಿದ್ದೇವೆ ಈಗ ಮಟ್ಟ ನಮ್ಮದು. ನೋಡಿ, ನಾವು ಸಾಯಬೇಕು ಇಲ್ಲ ದರೋಡೆಕೋರರಾಗಬೇಕು. ಮಂಗ ಹಿಂಗಾರ ತಿನ್ನುತ್ತೆ, ತರಕಾರಿ ತಿನ್ನುತ್ತೆ, ಹಂದಿ ಗದ್ದೆ ತಿನ್ನುತ್ತೆ, ಕಾಡ್ಕೋಣ ಅಡಿಕೆ ಗಿಡ ತಿನ್ನುತ್ತೆ. ಅದನ್ನು ರಕ್ಷಣೆ ಮಾಡೋಕ್ಕೆ ಹೋದರೆ ನಮ್ಮನ್ನು ತಗೊಂಡೋಗಿ ಜೈಲಿಗೆ ಹಾಕಿ ಕೂರಿಸ್ತಾರೆ. ನಾವು ಮುಂದೆ ಏನು ಮಾಡಬೇಕು ಅನ್ನೋದೇ ನಮಗೆ ತೋಚ್ತಾ ಇಲ್ಲ. ಇದು ಸರ್ಕಾರ ಯಾವ ಥರ ಇದನ್ನು ಸ್ಪಂದಿಸ್ತಿದೆಯೋ, ನಮ್ಮನ್ನು ಸೋಮಾರಿ ಮಾಡ್ತದೋ, ಕೈ ಗನ್ ಕೊಡ್ತದೋ, ಎರಡರೊಳಗೆ ಒಂದು ಕೆಲಸ ಮಾಡಲಿ. ಇಲ್ಲ ನಮ್ಮ ದುಡಿಮೆಗೆ ನಮ್ಮನ್ನಾಗಿ ಬಿಡಬೇಕು, ಇಲ್ಲ ನಮ್ಮ ಕೈಗೆ ಗನ್ ಕೊಡಬೇಕು. ನಮ್ಗೆ ಉಳು ಉಳಿಯೋ ದಾರಿ ಅಷ್ಟು, ಇನ್ನು ಬೇರೆ ಏನಿಲ್ಲ. ಇಲ್ಲ ನಾವು ಆತ್ಮಹತ್ಯೆ ಮಾಡ್ಕೋಬೇಕು. ಆತ್ಮಹತ್ಯೆ ಮಾಡ್ಕೊಳಕ್ಕೆ ಆಯುಸ್ ಕೊಟ್ಟಿದ್ದಾನೆ ದೇವರು.
ಗನ್ ಕೊಟ್ರೆ ಅಡಿಕೆ ಉಳಿಸ್ಕೊಳಕ್ಕಾಗತ್ತಾ?
ಏನೋ ಉಳಿಸ್ಕೊಳ್ತೇವೆ, ಇಲ್ಲ ದೊರಡೆ ಮಾಡಿ ಜೀವ ಇಟ್ಕೊಳ್ತೇವೆ ಲಾಸ್ಟ್ ಮೂಮೆಂಟ್. ಆದರೆ ಇದರ ಯಾವುದೇ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಆತ್ಮ ನೊಂದು ಮಾತಾಡ್ತಾ ಇದ್ದೆ. ಇದು ನಿಮ್ಮ ಟಿ ವಿಯವರಿಗೆ ನಮ್ಮ ಧನ್ಯವಾದಗಳು.
ನಿಮ್ಮ ಹೆಸರು?
ಸತೀಶ್ ಮಾರುತಿಪುರ ಅಂತ.
Thank you. ಬನ್ನಿ ಅಮ್ಮ.